ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಭಕ್ತ ಕನಕದಾಸರ ಜಯಂತಿ ಆಚರಣೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂಬ ಸಂದೇಶವನ್ನು ನಾಡಿಗೆ ಸಾರಿದ ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಶಾಲೆಯ ಪ್ರಧಾನ ಗುರುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಪೂಜೆ ಸಲ್ಲಿಸುವುದರೊಂದಿಗೆ ಭಕ್ತಿಪೂರ್ವಕವಾಗಿ ಅವರ ಜಯಂತಿಯನ್ನ ಆಚರಿಸಿದರು. ಜಯಂತಿ ಆಚರಣೆ ಕುರಿತು ಶಾಲೆಯ ಪ್ರಧಾನ ಗುರುಗಳಾದ ಬಸವರಾಜ್ ಕುಂಬಾರ್, HD Lingareddy ಶಿಕ್ಷಕರು ಮಾತನಾಡಿದರು. ಈ ಸಮಯದಲ್ಲಿ RM Shirahatti, Nikhita Serekar, Netravati Kumbara, RK Upanal, LA Banakar ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV, Lakshmeshwar.
ಅವರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಜಾತಿ ಭೇದ ವ್ಯವಸ್ಥೆ ಅಂಕುಡೊಂಕುಗಳನ್ನು ತಮ್ಮ ಪದ್ಯಗಳ ಮುಖಾಂತರ ಇಡೀ ಸಮಾಜವನ್ನು ತಿದ್ದಲಿಕ್ಕೆ ಶ್ರಮಿಸಿದಂಥ ಒಬ್ಬ ದಾಸ ಸಾಹಿತ್ಯ ಕವಿ ಸಂತ ಅಂತ ಹೇಳ್ಬೋದು. ಬಹುಶಃ ತಾವೆಲ್ಲ ಮಕ್ಕಳಿಗೆ ಪಠ್ಯ ಪುಸ್ತಕದೊಳಗೆ ಕನಕದಾಸರ ದೋಹೆ, ಕನಕದಾಸ್ ಕಿ ದೋಹೆ, ಕನಕದಾಸರ ಪದ್ಯಗಳು ಅಂತ ಹೇಳಿ ನಿಮಗೆ ಸಾಕಷ್ಟು ಪದ್ಯಗಳನ್ನು ನಾವು ಇಲ್ಲಿ ಪಠ್ಯಪುಸ್ತಕದಲ್ಲಿ ಓದ್ತೀವಿ. ಅವುಗಳನ್ನು ನಾವು ಕೇವಲ ಓದೋದಷ್ಟೇ ಅಲ್ಲ, ಆ ಕನಕದಾಸರ ಪದ್ಯಗಳನ್ನು ನಾವು ನಮ್ಮ ದಿನನಿತ್ಯ ಜೀವನದೊಳಗೆ ಅಳವಡಿಸಿಕೊಂಡ್ರೆ ಈ ಒಂದು ಇಂಥ ಜಯಂತಿಯನ್ನು ಮಾಡಿದ್ದು ಸಾರ್ಥಕ ಆಕತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ದಾಸಶ್ರೇಷ್ಠ ಕನಕದಾಸರ 538ನೇ ಒಂದು ಜನ್ಮದಿನೋತ್ಸವದ ಶುಭಾಶಯಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಒಂದು ಇವತ್ತಿನ ದಿನ ಭಕ್ತ ಕನಕದಾಸರ ಜಯಂತಿ. ಈ ಒಂದು ಜಯಂತಿಗೆ ಆಗಮಿಸಿದಂತಹ ನಮ್ಮ ಶಾಲೆಯ ಪ್ರಧಾನ ಗುರುಗಳೇ, ಸಹ ಶಿಕ್ಷಕರೇ, ಮುದ್ದು ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಭಕ್ತ ಕನಕದಾಸ ಜಯಂತಿ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಅನ್ನುವ ಒಂದು ದಾಸರ ಪದವನ್ನು ಹೇಳಿದಂತಹ ಅತ್ಯಂತ ಶ್ರೇಷ್ಠ ದಾಸರು ಯಾರು ಅಂದ್ರೆ ಕನಕದಾಸರು, ಪುರಂದರದಾಸರು, ಕನಕದಾಸರು. ಈ ರೀತಿ ಹಲವಾರು ದಾಸ ಸಾಹಿತ್ಯವನ್ನ ರಚಿಸಿದಂತ ಅನೇಕ ದಾಸ ಕವಿಗಳನ್ನ ನೋಡ್ತೀವಿ. ಅಂಥವರಲ್ಲಿ ಶ್ರೇಷ್ಠವಾದವರು ಯಾರಂದ್ರೆ ಭಕ್ತ ಕನಕದಾಸರು. ಅವರು ಭಕ್ತ ಕನಕದಾಸರು ಎಲ್ಲರಿಗೂ, ನಮಗೆಲ್ಲರಿಗೂ ಸಹ ಏನೋ ರೂಪಕ್ಕಿಂತ ಒಳ್ಳೆಯ ಗುಣಗಳಿರಬೇಕು. ಒಳ್ಳೆಯ ಗುಣಗಳಿದ್ದಾಗ ಮಾತ್ರ ಆತ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಮುಂದುವರಿಲಿಕ್ಕೆ ಸಾಧ್ಯ. ಆತನ ಗುಣಗಳು ಒಳ್ಳೆಯದಾಗಿರಬೇಕು ಅಂತಕ್ಕಂಥ ಮಾತನ್ನ ಎಲ್ಲರಿಗೆ ಹೇಳಿದರು. ಅದೇ ರೀತಿಯಾಗಿ ಇವರು 1509ರಲ್ಲಿ ಜನಿಸಿದರು. ಇವರು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಂಕಾಪುರದ ಹತ್ತಿರ ಇರ್ತಕ್ಕಂಥ ಬಾಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸಿದರು. ಕನಕದಾಸರ ಮೊದಲಿನ ಹೆಸರು ತಿಮ್ಮಪ್ಪ ನಾಯಕ. ಇವರ ತಂದೆಯ ಹೆಸರು ಬೀರಪ್ಪ, ತಾಯಿಯ ಹೆಸರು ಬಚ್ಚಮ್ಮ. ಇವರು ಏನ್ ಮಾಡಿದ್ರು, ಬಂಕಾಪುರ ಕೋಟೆಯನ್ನ ಕಾಯ್ತಕ್ಕಂಥ ಒಬ್ಬ ಏನಾಗಿದ್ರು ಅಂದ್ರ ದಂಡನಾಯಕರಾಗಿದ್ರು ಕನಕದಾಸರು. ಅವರು ಎಲ್ಲ ವಿದ್ಯೆಗಳಲ್ಲೂ ಸಹ ಬಲ್ಲವರಾಗಿದ್ರು. ಕ್ರಿಸ್ತಶಕ 15 ಮತ್ತು 16ನೇ ಶತಮಾನದಲ್ಲಿರ್ತಕ್ಕಂಥ ಒಬ್ಬ ಕವಿ ಯಾರಂದ್ರ ಅವರು ಕನಕದಾಸರು. ಅವಾಗಿನ ಹೆಸರು ತಿಮ್ಮಪ್ಪ ನಾಯಕ. ಅವರು ದಂಡನಾಯಕರಾಗಿದ್ದಾಗ ಯುದ್ಧಗಳಾಗ್ತಾ ಇದ್ವು. ಯುದ್ಧಗಳು ಸಾಮಾನ್ಯವಾಗಿ ಯುದ್ಧಗಳು ನಡೀತಾ ಇದ್ವು. ಅಂತಹ ಒಂದು ಯುದ್ಧದಲ್ಲಿ ಇವರು ಸಾಯಲೇಬೇಕಾಗಿತ್ತು. ಅವರ ಒಂದು ಯುದ್ಧದಲ್ಲಿ ಹೋರಾಡ್ತಕ್ಕಂಥ ರೀತಿಯಿಂದ ಅವರಿಗೆ ಪೆಟ್ಟುಗಳಾದಾಗ ಅವರು ಸಾಯ್ತಾರೇನೋ ಅಂತಕ್ಕಂಥ ಒಂದು ಭಾವನೆ ಎಲ್ಲರಲ್ಲಿತ್ತು. ಆದ್ರೂ ಸಹ ಒಂದು ಏನೋ ದೇವರ ದಯೆಯಿಂದ ಒಂದು ಮಾಯಾ ರೂಪದಲ್ಲಿ ಅವ್ರೇನಾದ್ರು ಅವ್ರಿಗೆ ಏನೂ ಆಗ್ಲಿಲ್ಲ. ಎಲ್ಲ ಯುದ್ಧಗಳಲ್ಲಿ ಅವರು ನಿಪುಣರಾಗಿದ್ರು ಭಕ್ತ ಕನಕದಾಸರು. ಅವರು ಬದುಕಿದರು. ಬದುಕಿದ್ದನ್ನ ನೋಡಿ ಆ ದೇವರ ದಯೆ, ಆ ದೇವ ಮಾನವ ಅವರು ಇಷ್ಟು ಗಾಯಗಳಾದ್ರೂ ಸಹ ಬದುಕ್ಯಾರಲ್ಲ ಅಂತ ಹೇಳಿ ಅವರನ್ನ ಎಲ್ಲರೂ ಮೆಚ್ಕೊಂಡ್ರು. ನೆಕ್ಸ್ಟ್ ಆ ಯುದ್ಧಗಳಾದಾಗ 15, 16ನೇ ಶತಮಾನದಲ್ಲಿ ಅವರ ಹೆಂಡತಿಯ ಹೆಸರು ಮುಕುತಿ. ಅವ್ರಿಗೊಬ್ಬ ಮಗ ಇದ್ದ. ಅವರ ತಾಯಿನೂ ಸಹ ಸತ್ರು, ಅವರ ಹೆಂಡತಿ ಸತ್ಲು, ಅವ್ರ ಮಗು ಸತ್ತು. ಹೀಗಾಗಿ ಈ ಜೀವನದಲ್ಲಿ ಏನೂ ಇಲ್ಲ, ಎಲ್ಲವೂ ನಶ್ವರ ಅನ್ಕೊಂಡು ಅವ್ರು ಏನ್ ಮಾಡಿದ್ರು, ಎಲ್ಲವನ್ನ ತ್ಯಾಗ ಮಾಡಿ ದಾಸರಾಗಿ ತಮ್ಮ ಕೈಯಲ್ಲಿ ಒಂದು ಏನದು ತಂಬೂರಿಯನ್ನ ಹಿಡ್ಕೊಂಡು ಅವ್ರು ಏನ್ ಮಾಡಿದ್ರು, ಸಂಚರಿಸುತ್ತಾ ಸಂಚರಿಸುತ್ತಾ ಹೋದಾಗ ಅವರಿಗೆ ತಿಮ್ಮಪ್ಪ ನಾಯಕ ಅಂತಕ್ಕಂಥ ಹೆಸರು ಹೋಗಿ ಅದೇನಾಯ್ತು, ಕನಕದಾಸ ಅಂತಕ್ಕಂಥ ಒಂದು ಹೆಸರು ಅವರಿಗೆ ಬಂತು. ಈ ಕನಕದಾಸರು ಒಂದು ಹಳೆಗನ್ನಡ ಅಂತೇವಿ, ನಡುಗನ್ನಡ ಅಂತೇವಿ, ಈಗಿಂದು ಹೊಸಗನ್ನಡ. ನಡುಗನ್ನಡದಲ್ಲಿ ಅವರು 10 ಹಲವಾರು ದಾಸರ ಪದಗಳನ್ನ ಬರ್ದಾರ. ಆ ಪದಗಳು ಸಹ ಇಂದಿಗೂ ಬಹಳಷ್ಟು ಪ್ರಸ್ತುತವಾಗ್ಯವು. ಏನು ಆದಿ ಕೇಶವ ರಾವ ಅನ್ನೋದು ಅವರ ಒಂದು ಏನು ಅಂಕಿತ ನಾಮ. ಈ ಕನಕದಾಸ ನೀವು ನೋಡ್ಬೇಕು, ಆ ಉಡುಪಿಯಲ್ಲಿ ಮಠ ಐತಲ್ಲ, ಕನಕನ ಕಿಂಡಿ ಅಂತ ನಾವು ಕರಿತೇವಲ್ಲ, ಕನಕನ ಕಿಂಡಿ. ಯಾಕಂದ್ರ ಆ ಕೃಷ್ಣನ ಮಠದಲ್ಲಿ ಕನಕದಾಸರು ಕೃಷ್ಣನನ್ನ ದರ್ಶನ ಮಾಡ್ಲಿಕ್ಕೆ ಹೋದಾಗ ಕೃಷ್ಣನ ಮುಖ ಉಲ್ಟಾಗಿತ್ತು, ಅವ್ರಿಗೆ ಹಿಂದಿನ ಭಾಗ ಕಾಣ್ತಾ ಇತ್ತು. ಕನಕದಾಸ ಒಂದು ಕಿಂಡಿಯಲ್ಲಿ ಆ ಕೃಷ್ಣನನ್ನ ನೋಡ್ಬೇಕು ಅಂತ ಹೋದಾಗ ಆ ಕೃಷ್ಣ ಏನ್ ಮಾಡಿದಂತ, ತನ್ನ ಮುಖವನ್ನ ಉಲ್ಟಾ ಆ ಹೊಳ್ಳಿ ಆ ಒಂದು ಕನಕದಾಸನಿಗೆ ದರ್ಶನವನ್ನ ನೀಡಿದಂತ. ಅದಕ್ಕೆ ಆ ಕಿಂಡಿಯನ್ನ ನಾವೇನಂತ ಕರಿತೀವಿ, ಕನಕನ ಕಿಂಡಿ. ಈಗಾದ್ರೂ ನೀವು ಉಡುಪಿಗೆ ಹೋಗ್ರಿ, ಅಲ್ಲಿ ಕನಕನ ಕಿಂಡಿ ಅಂತ ಹೇಳಿ ಅದಕ್ಕೆ ಕರೀತಾರ. ಅಂತಹ ಶ್ರೇಷ್ಠ ದಾಸರ ಒಂದು ಇವತ್ತಿನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಆ ಒಂದು ಆಚರಣೆ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ. ಈ ಮಾಸ ಯಾವ ಮಾಸ ಇದು? ಕಾರ್ತಿಕ ಮಾಸದಲ್ಲಿ ಈ ಒಂದು ಜಯಂತಿಯನ್ನು ನಾವು ಅತ್ಯಂತ ಆ ಒಂದು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಒಂದು ಈ ಒಂದು ಒಂದೆರಡು ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೇನೆ.